ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಕ್ತಾರರಾದ ಶ್ರೀನಿವಾಸ ಗೌಡರವರು ಮತ್ತು ಕಾಂಗ್ರೆಸ್ ಸಹಕಾರ ಬ್ಲಾಕ್ನ ಕಾರ್ಯದರ್ಶಿ ಸಿ ರಹೀಂರವರು ಮತ್ತು ಕಾರ್ಮಿಕ ವಿಭಾಗದ ಕಾರ್ಯದರ್ಶಿ ರವಿಯವರು ಉಪಸ್ಥಿತರಿದ್ದಾರೆ. ಕಳೆದ ದಿನಗಳಿಂದ ದಿನಗಳಿಗೆ ಏನಪ್ಪ ಅಂತಂದ್ರೆ, ಮೂಡ ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ವಿರೋಧ ಪಕ್ಷ ನಾಯಕರುಗಳು ತಮ್ಮ ವಿರೋಧವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಸುರಿಮಳೆಯನ್ನು, ವಿರೋಧದ ಸುರಿಮಳೆಯನ್ನು ಸುರಿಸ್ತಾ ಇದ್ದಾರೆ. ಈ ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿಲ್ಲ. ಉದಾಹರಣೆಗೆ, ಇವತ್ತು ಅವರ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ 50-50 ನಿವೇಶನವನ್ನು ಹಂಚಿಕೆ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ ಅಂತ ಹೇಳ್ತಿದ್ದಾರೆ. ಬಟ್ ಇದು ಇವತ್ತಿಂದ ನಡ್ಕೊಂಡು ಬಂದಿರುವಂಥದ್ದಲ್ಲ. ಈ ಒಂದು ನಿವೇಶನ, ರೈತರಿಂದ ನಿವೇಶನಗಳನ್ನ ಮುಟ್ಟುಗೋಲು ಹಾಕೊಂಡು ಜಮೀನುಗಳನ್ನ ನೋಟಿಫಿಕೇಶನ್ ಆಗಿ ನಂತರ ಡಿನೋಟಿಫಿಕೇಶನ್ ಮಾಡುವಂತ ಪ್ರಕ್ರಿಯೆಗಳು ಸರ್ವೇ ಸಾಮಾನ್ಯ. ಯಾರ ರೈತರ ಜಮೀನುಗಳನ್ನ ಮೂಡ ತನ್ನ ಸುಪರ್ದಿಗೆ ವಶಪಡಿಸಿಕೊಂಡ ನಂತರ ಅವರಿಗೆ ಒಂದು ಪರಿಹಾರವನ್ನು ಕೊಡಬೇಕಾಗುತ್ತೆ. ಆ ಒಂದು ಪರಿಹಾರದ ನಿಟ್ಟಿನಲ್ಲಿ ಹಲವಾರು ವರ್ಷಗಳಿಂದ ಈ ಜಮೀನನ್ನು ಅಭಿವೃದ್ಧಿಪಡಿಸಿ ಅದರಲ್ಲಿ ಬರುವಂತ ನಿವೇಶನಗಳನ್ನ 50 ಭಾಗ ರೈತರಿಗೆ, 50 ಭಾಗ ಮೂಡಾಗೆ ಅಂತ ಹೇಳಿ ಒಂದು ಒಪ್ಪಂದವನ್ನ ಮಾಡಿಕೊಂಡು ಅದರ ಅನ್ವಯ ಈ ಒಂದು ಪ್ರಕ್ರಿಯೆಗಳು ನಡ್ಕೊಂಡು ಬಂದಿರುವಂತದ್ದನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಆ ಒಂದು ಆಧಾರದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಅವರಿಗೆ ಸಲ್ಲಬೇಕಾದಂತಹ ಕಾನೂನುಬದ್ಧವಾದಂತಹ ನ್ಯಾಯಯುತವಾದಂತಹ ನಿವೇಶನಗಳು ಹಂಚಿಕೆಯಾಗಿದೆ. ಇದನ್ನೇ ಇವರು ದೊಡ್ಡ ವಿಷಯವಾಗಿ ಮಾಡಿಕೊಂಡು ಏನೋ ಮುಖ್ಯಮಂತ್ರಿಗಳು ದೊಡ್ಡ ಆಚರಣೆ ನಡೆಸಿದ್ದಾರೆ ಅಂತ ಇಲ್ಲಿ ಬಿಂಬಿಸ್ತಾ ಇರುವಂತದ್ದು ಇದು ದುರುದ್ದೇಶವಾಗಿದೆ, ಇದು ದ್ವೇಷದ ರಾಜಕಾರಣವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ವಿರೋಧ ಪಕ್ಷಗಳಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಸ್ವಾಮಿ, ಉದಾಹರಣೆಗೆ ರಘು ಕೌಟಲ್ಯರವರು ಒಂದು ಆರೋಪವನ್ನು ಮಾಡಿದರೆ ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡರ ಬಗ್ಗೆ. ಏನಾದ ಆರೋಪ? ಮಂಜೇಗೌಡರು ಮೂಡಾದ ಒಬ್ಬ ಅಟೆಂಡರ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ದಿನನಿತ್ಯ ಅಂತ ಹೇಳಿ. ಅಂದ್ರೆ ಇದರ ಅರ್ಥ, ಈ ಮಂಜೇಗೌಡರು ಈ ರೀತಿಯಾದಂತಹ 50-50 ಅನುಪಾತದಕ್ಕೆ ನಿವೇಶನಗಳ ಹಂಚಿಕೆಯಲ್ಲಿ ಇವರ ಪಾತ್ರ ಮಹತ್ತರವಾಗಿದೆ. ಇವರು ದಿನನಿತ್ಯ ಮೂಡಾದಲ್ಲಿ ಹೋಗಿ ಅಧಿಕಾರಿಗಳನ್ನ ಎದುರಿಸಿ ಬೆದರಿಸಿ ಆಸೆ ಆಮಿಷಗಳನ್ನು ಒಡ್ಡು ಈ ರೀತಿಯಾದಂತಹ ಮೂಡದಲ್ಲಿ ಇರುವಂತಹ ನಿವೇಶಗಳನ್ನ ದುರ್ಬಳಕೆ ಮಾಡಿಕೊಳ್ಳುವುದರಲ್ಲಿ ಜೆಡಿಎಸ್ ಸದಸ್ಯರಾದಂತಹ ಮಂಜೇಗೌಡರ ಪಾತ್ರ ಮಹತ್ತರವಾದದ್ದು. ಇವರ ರಾಜೀನಾಮೆಯನ್ನ ಯಾಕೆ ನೀವು ಕೇಳ್ತಾ ಇಲ್ಲ ಮಾನ್ಯ ಅಶೋಕ್ ಅವರೇ? ಮತ್ತೆ ಕೌಟಿಲ್ಯ ಅವರಿಗೆ ಇವರು ಮಂಜೇಗೌಡರು ಅಂತ ಆರೋಪ ಮಾಡ್ತಾರೆ ರಘು ಕೌಟಿಲ್ಯನ ಬಗ್ಗೆ. ರಘು ಕೌಟಿಲ್ಯ ಅವರು ಮೊದಲು ಮೂಡಾಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ನಿವೇಶನಕ್ಕಾಗಿ. ಆ ನಿವೇಶನಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿ ನಿವೇಶನವನ್ನ ಪಡ್ಕೊಂಡು ಆನಂತರ ಬೆಲೆ ಬಾಳುವ ಪ್ರದೇಶಕ್ಕೆ ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪವನ್ನು ಮಾಡ್ತಾರೆ. ಅಂದ್ರೆ ಇದು ಇವತ್ತಿಂದ ನಡೀತಾ ಇಲ್ಲ ಈ ಪ್ರಕ್ರಿಯೆಗಳು. ನಿರಂತರವಾಗಿ 5 ವರ್ಷಕ್ಕೂ ಹೆಚ್ಚಿನ ಸಂದರ್ಭದಿಂದ ಈ ಒಂದು ಬದಲಿ ವ್ಯವಸ್ಥೆಗಳನ್ನ, ಬದಲಿ ನಿವೇಶನಗಳನ್ನ ಪಡ್ಕೊಳ್ಳುವಂತ ವ್ಯವಸ್ಥೆಗಳು ಎಲ್ಲಾ ಪಕ್ಷದವರ ಆಡಳಿತದ ಅವಧಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಬರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಪತ್ನಿಗೆ ಮಾತ್ರ ಈ ಒಂದು ಆಧಾರವನ್ನ ಮುಂದಿಟ್ಕೊಂಡು ಆರೋಪವನ್ನು ಮಾಡ್ತಿದ್ದೀರಾ? ಅವ್ರು ಜಮೀನ ಕಳ್ಕೊಂಡಿದ್ದಾರೆ, ಅವರ ಜಮೀನ ವಶಪಡಿಸಿಕೊಂಡಿದ್ದಾರೆ ಕೂಡ. ಹಾಗಾಗಿ ಅವರಿಗೆ ಪರಿಹಾರವನ್ನು ನೀಡಬೇಕಾಗಿದೆ. ಆ ಪರಿಹಾರದ ಸೂತ್ರದ ಅನ್ವಯ 50-50 ಸೂತ್ರದ ಅನ್ವಯ ಅವರು ನಿವೇಶನಗಳನ್ನ ಪಡ್ಕೊಂಡಿದ್ದಾರೆ. ಇದು ಯಾವುದು ಅನ್ಯಾಯನ, ಕಾನೂನಿಗೆ ವಿರುದ್ಧವಾದ ಎಲ್ಲವೂ ಕೂಡ ಏನು ಪಾರ್ವತಿಯವರಿಗೆ, ಶ್ರೀಮತಿ ಪಾರ್ವತಿಯವರಿಗೆ ನಿವೇಶವನ್ನ ಪಡ್ಕೊಂಡಿದ್ದಾರೆ ಅವರು, ಅದು ಕಾನೂನುಬದ್ಧವಾಗಿದೆ ಮತ್ತು ಪಾರದರ್ಶಕತೆಯಿಂದ ಕೂಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾರೆ. ಮತ್ತು ಇನ್ನೊಂದು ವಿಷಯ, ಅಶೋಕ್ ಅವರು ಒಂದು ಆರೋಪವನ್ನ ಮಾಡ್ತಾನೆ ಇರ್ತಾರೆ, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ. ಸ್ವಾಮಿ, ನಿಮ್ಮ ಆಡಳಿತದ ಅವಧಿಯಲ್ಲಿ ಅಕ್ರಮ ಸಕ್ರಮ ಬೆಂಗಳೂರಿನಲ್ಲಿ ನಡೆದಂತಹ ಬಹುಕೋಟಿಗಳ ಹಗರಣ, ಇದಕ್ಕಿಂತಲೂ ಕೂಡ ಹೆಚ್ಚು ಸಾವಿರಾರು ಕೋಟಿಗಳ ಬೆಲೆ ಬಾಳುವಂತಹ ನಿವೇಶನಗಳನ್ನ ಅಕ್ರಮ ಸಕ್ರಮಗೊಳಿಸುವ ಮೂಲಕ ಇವರು ಕೂಡ ಕಾನೂನು ನಿಯಮವನ್ನು ಮೀರಿದ್ದಾರೆ ಅಶೋಕ್ ಅವರು. ಈ ಒಂದು ವಿಷಯವಾಗಿ ತನಿಖೆ ನಡೆಸಬೇಕಾದಂತ ಒತ್ತಡ ಬಂದಾಗ ಇವರು ನ್ಯಾಯಾಲಯದ ಮೊರೆ ಹೋಗಿ ತಮ್ಮ ವಿರುದ್ಧ ಯಾವುದೇ ತನಿಖೆ ನಡೀಬಾರದು ಅಂತ ಹೇಳಿ ಒಂದು ಸ್ಟೇ ತಂದಿದ್ದಾರೆ. ಏನಕ್ಕೋಸ್ಕರ ನೀವು ಕಾನೂನಿನ ತಡೆಯಾಜ್ಞೆ ತಂದ್ರೆ ನಿಮ್ಮ ವಿರುದ್ಧ ತನಿಖೆ ಮಾಡೋದಕ್ಕೋಸ್ಕರ ನೀವು ಅಲ್ಲಿ ಅಕ್ರಮವನ್ನು ಎಸಗಿದ್ದೀರಾ ಅನ್ನುವಂತ ಕಾರಣಕ್ಕೋಸ್ಕರ ನೀವು ಮಾಡಿರುವಂತಹ ಅನ್ಯಾಯ ಅಕ್ರಮಗಳು ಬೀದಿಗೆ ಬರುತ್ತೆ, ಜನಸಾಮಾನ್ಯರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ನೀವು ತಡೆಯುವಂತ 50-50 ಹಂಚಿಕೆ ಸೈಟ್ಗಳು ಎಲ್ಲ ಪಕ್ಷದವರು ಪಡ್ಕೊಂಡಿದ್ದಾರೆ. ಬಿಜೆಪಿ ಅವರು ಪಡ್ಕೊಂಡಿದ್ದಾರೆ, ಜೆಡಿಎಸ್ ಅವರು ಪಡ್ಕೊಂಡಿದ್ದಾರೆ. ಬರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿಷಯಕ್ಕೆ ಮಾತ್ರ ಯಾಕೆ ನೀವು ಒತ್ತಡವನ್ನು ಹೇರ್ತಾ ಇದ್ದೀರಾ? ಹಿಂದೆ ಇದ್ದಂತ ಅಧ್ಯಕ್ಷಗಳ ಅವಧಿಯಲ್ಲಿ ನಾಗೇಂದ್ರ ಅವರಿದ್ರು, ರಾಜೀವ್ ಅವರಿದ್ರು. ಅದೇ ಮುಖ್ಯಮಂತ್ರಿ ಈಗ ಮಾತ್ರ ಈ ಒಂದು ಕೇವಲ ಮುಖ್ಯಮಂತ್ರಿ ಪತ್ನಿಯವರು ಕೊಟ್ಟಾಗ ಮಾತ್ರ ನೀವು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಾ? ಇವೆಲ್ಲದರ ಬಗ್ಗೆ ಕೂಡ ನೀವು ತನಿಖೆ ನಡೆಸಬೇಕಾಗಿದೆ.
ಮತ್ತು ರಾಜೀನಾಮೆ ಕೇಳ್ತಾ ಇದ್ರಲ್ಲ ನೀವು, ಬಿಜೆಪಿ ಆಡಳಿತದ ಅವಧಿಯಲ್ಲಿ ನಡೆದಂತಹ ಹಗರಣಗಳ ಬಗ್ಗೆ, ಬಿಟ್ಕಾಯಿನ್ ಪ್ರಕರಣ ಇರ್ಬೋದು, BSc ಹಗರಣ ಇರ್ಬೋದು, ಇವೆಲ್ಲ ಹಗರಣಗಳು ನಡೆದಾಗ ನೀವು ನಿಮ್ಮ ಮುಖ್ಯಮಂತ್ರಿಯವರ ರಾಜೀನಾಮೆಯನ್ನು ಕೊಟ್ರ ನೀವು? ನಮ್ಮ ಇದೇ ಕಾಂಗ್ರೆಸ್ ಪಕ್ಷ ಒತ್ತಡ ಹಾಕ್ತು, ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ರಾಜೀನಾಮೆ ಕೊಡಬೇಕು ಅಂತ. ನೀವು ಯಾರಾದ್ರೂ ರಾಜೀನಾಮೆ ಕೊಟ್ರ ನೀವು? ನೀವು ನಡೆದಂತ ಕೋಟ್ಯಾಂತರ ಹಗರಣಗಳ ವಿಷಯ ಬಂದಾಗ ಯಾರು ಕೂಡ ರಾಜೀನಾಮೆಯನ್ನ ಕೊಡಲಿಲ್ಲ. ಇವಾಗ ಒಂದು ವಿಷಯವಾಗಿ ನೀವೇನಾದ್ರೂ ಸಿಬಿಐ ತನಿಖೆಗಳನ್ನ ನಡೆಸಿದ್ರೆ ಇವರು ಕೂಡ ಯಾವುದೋ ಒಂದು ಸಿಬಿಐ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸಿಬಿಐ ತನಿಖೆಗೆ ಒಳಪಡಿಸಿದ್ದೀರಾ? ಆದ್ರೆ ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸುಮಾರು 7ಕ್ಕಿಂತ ಹೆಚ್ಚು ಸಿಬಿಐ ತನಿಖೆಗೆ ಒಳಪಡಿಸಿದ್ದಾರೆ. ಯಾವುದೇ ತಾರತಮ್ಯ ಇಲ್ಲದೆ, ಪಕ್ಷಪಾತವಿಲ್ಲದೆ ಅನ್ಯಾಯ ಆದವರಿಗೆ, ವಂಚಿತರಾದವರಿಗೆ ನ್ಯಾಯ ಕೊಡಬೇಕಂತ ಹೇಳಿ ಸಿಬಿಐ ತನಿಖೆಗೆ ನಾವು ಕೊಟ್ಟಿದ್ದೇವೆ. ನಿಮ್ಮ ಆಡಳಿತದಲ್ಲಿ ಯಾವುದೇ ಒಂದೇ ಒಂದು ಸಿಬಿಐ ತನಿಖೆ ಕೊಟ್ಟಿಲ್ಲ. ಇದನ್ನು ನೀವು ಮನಗಾಡಬೇಕು, ಅರಿಬೇಕಾಗಿದೆ, ಅರಿಯಬೇಕಾಗಿದೆ ನೀವು ಸ್ವಾಮಿ. ಸಿದ್ದರಾಮಯ್ಯ ಯಾವುದೇ ರೀತಿಯಾದಂತಹ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಕ್ರಮಗಳನ್ನ ಎಸಗಿಲ್ಲ. ಅವೆಲ್ಲವೂ ಕೂಡ ಏನು ಒಂದು 50-50 ನಿವೇಶನವನ್ನ ಪಡ್ಕೊಂಡಿದ್ದಾರೆ, ಅದು ಕಾನೂನುಬದ್ಧವಾಗಿ ಮತ್ತು ಪಾರದರ್ಶಕವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಅಶೋಕ್ ಅವರಿಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸರ್, ನಿಮ್ಗೇನೆ ಹಾಗಾದ್ರೆ ಮೂಡಾದಲ್ಲಿ ಯಾವುದೇ ರೀತಿ ಹಗರಣಗಳು ಏನು ನಡೆದಿಲ್ಲ ಅಂತ ಹೇಳ್ತೀರಾ?
ನಾವು ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾದಂತಹ ಹಗರಣಗಳನ್ನ ಮಾಡಿಲ್ಲ. ಅವರ ಪತ್ನಿಗೆ ಬರಬೇಕಾದಂತ ಅವರ ಜಮೀನನ್ನ ಮೂಡ ಸರ್ಕಾರ, ಮೂಡದವರು ವಶಪಡಿಸಿಕೊಂಡಿದ್ದಾರೆ. ಅದರ ಬದಲಿಯಾಗಿ ಪರಿಹಾರವನ್ನು ಕೊಡಬೇಕಾಗಿತ್ತು. ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ದು ಹಲವಾರು ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಯಾರು ಜಮೀನನ್ನ ಕಳ್ಕೊಳ್ತಾರೆ ಅವರಿಗೆ ಮೂಡಾದ ವತಿಯಿಂದ ನಿವೇಶನವನ್ನ ಸೃಷ್ಟಿ ಮಾಡಿ ಅಭಿವೃದ್ಧಿಪಡಿಸಿ ಅದರಲ್ಲಿ 50 ಭಾಗ ರೈತರಿಗೆ, 50 ಭಾಗ ಮೂಡದವರಿಗೆ ಅಂತ ಹೇಳಿ ಒಂದು ನಿಯಮವನ್ನು ಮಾಡ್ಕೊಂಡಿದ್ರು. ಆ ನಿಯಮದ ಅಡಿಯಲ್ಲಿ ಪಾರ್ವತಿಯವರಿಗೆ ನಿವೇಶನ ಹಂಚಿಕೆಯಾಗಿದೆ. ಅದಕ್ಕಿಂತ ಹಿಂದೆನೂ ಕೂಡ ನಡೆದಿದೆಯಲ್ಲ, ಈ ಒಂದು ನಿಯಮದ ಅಡಿಯಲ್ಲಿ ಹಂಚಿಕೆ ಆಗಿದೆಯಲ್ಲ. ಅವ್ರನ್ನ ನಾವು ವರ್ಗಾವಣೆ ಮಾಡಿದ್ವಿ. ತನಿಖೆ ಸುಸೂತ್ರವಾಗಿ ನಡೀಲಿ, ನ್ಯಾಯಯುತವಾದಂತಹ ಪಾರದರ್ಶಕವಾದಂತಹ ತನಿಖೆ ನಡೀಲಿ. ಒಬ್ಬ ಆಯುಕ್ತರು ಏನಾದರೂ ಕೂಡ ಅಧಿಕಾರದಲ್ಲಿದ್ರೆ ಈ ಒಂದು ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವಂತಹ ಮತ್ತು ಈ ಒಂದು ತನಿಖಾಧಿಕಾರಿಗಳ ಮೇಲೆ ಒತ್ತಡ ಹೇರುವಂತದ್ದು ಆಗಬಾರದು ಅಂತ ಹೇಳಿ ಒಬ್ಬ ಪ್ರಾಮಾಣಿಕ ದಕ್ಷತೆ ಉಳ್ಳಂತಹ ಕಮಿಷನ್ ಅನ್ನ ನೇಮಕ ಮಾಡಿದ್ದಾರೆ.
ಹಾಗಲ್ಲ ಸರ್, ನಿಮ್ದು
ಮಾಡಿರುವಂತದ್ದು ಇದು. ಅಧಿಕಾರಿಗಳು ಯಾರು ಈ ಒಂದು ಈ ಪ್ರಕರಣದಲ್ಲಿ ಏನಾದರೂ ತಪ್ಪುಗಳನ್ನ ಮಾಡಿದ್ರೆ ಹಿಂದೆ ಅವರ ವಿರುದ್ಧವಾದಂತಹ ತನಿಖೆ ನ್ಯಾಯಯುತವಾಗಿ ನಡೀಲಿ ಅಂತ ಹೇಳಿ ನಾವು ಅಲ್ಲ, ಹಿಂದೆ ನೀವು ಈಗ ನೀವು ಆರೋಪ ಮಾಡ್ತಾ ಇರುವಂತ ವಿರೋಧ ಪಕ್ಷದವರು ಏನು ಆರೋಪ, ಬರೀ ಸಿದ್ದರಾಮಯ್ಯವರ ಪತ್ನಿ ವಿಷಯ ಮಾತ್ರ ಆರೋಪ ಮಾಡ್ತಿದ್ದಾರೆ.
ನಾನು
ಹಿಂದೆನೂ ಕೂಡ ಈ ರೀತಿಯಾದಂತಹ ಹಂಚಿಕೆ ಆಗಿದೆಯಲ್ಲ, ಅವು ಕೂಡ ಒಂದು ನ್ಯಾಯಯುತವಾದಂತಹ ತನಿಖೆ ಆಗಲಿ ಅಂತ ಹೇಳಿ ಪ್ರಾಮಾಣಿಕವಾದಂತಹ ದಕ್ಷತೆ ಅಧಿಕಾರಿ.
ನೇಮಕ ಮಾಡಿದ್ವಿ. ಒಂದು ಪ್ರಕ್ರಿಯೆ ನಡ್ಕೊಂಡ್ ಬಂದಿದೆಯಲ್ಲ, ಅದರಿಂದ ತಪ್ಪೇನ್ ನಡೆದಿದೆ ಅಂತ ನಾವು ಕೇಳ್ತೇವೆ. ನಾವು ನೀವು ಹಲವಾರು ವರ್ಷಗಳಿಂದ 50-50 ಅನುಪಾತದಲ್ಲಿ ಈ ಒಂದು ನಿಯಮವನ್ನು ಪಾಲಿಸಿಕೊಂಡು ನೀವು ನಿವೇಶನ ಹಂಚಿಕೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಆಧಾರದಲ್ಲಿ ನಮ್ಮ ಪತ್ನಿಗೂ ಕೂಡ ಕೊಟ್ಟಿದ್ದಾರೆ ಅಂತ ನಮ್ಮ ನಾಯಕರು ಹೇಳ್ತಿದ್ದಾರೆ. ಕೂಡ ಮಾಡ್ಕೊಂಡು ಬರ್ತಾ ಇದ್ರು, ಅವ್ರಿಗೆ ಗಮನಕ್ಕೆ ಇತ್ತು, ಇತ್ತಲ್ಲ ನಡ್ಕೊಂಡ್ ಬಂದು ಬರ್ತಿತ್ತು.
ಅವಾಗೆಲ್ಲ
ಯಾಕೆ ನಾವು ಅದು ತಪ್ಪು ಅಂತ ಹೇಳಕ್ ಬರುತ್ತೆ? ನೀವೇ ನಿಮ್ಮ ನೋಡಿ, ಕೂಡ ಒಂದು ಸ್ವಾಯತ್ತ ಸಂಸ್ಥೆ, ಅದರಲ್ಲಿ ಯಾವುದೇ ಮುಖ್ಯಮಂತ್ರಿಯಾಗಲಿ ಮಂತ್ರಿಗಳಾಗಲಿ ಹಸ್ತಕ್ಷೇಪ ಮಾಡುವಂತಹದ್ದು ಅದು ನಡೆಯೋದಿಲ್ಲ, ಅದು ಇಲ್ಲ. ನಾವು ಇದುವರೆಗೆ ಇದು ಮೂಡದಲ್ಲಿ ಹಸ್ತಕ್ಷೇಪ ಮಾಡ್ಕೊಂಡು ಬಂದಿಲ್ಲ. ಅದೊಂದು ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ಅಲ್ಲಿ ಬಿಜೆಪಿ, ಜೆಡಿಎಸ್, ಎಂಪಿಗಳು, ಎಂಎಲ್ಎಗಳು, ಸದಸ್ಯರಾಗಿರ್ತಾರೆ. ಅವರು ಒಂದು ಮೂಗಿನ ಅಡಿಯಲ್ಲಿ ಮೂಡ ನಡ್ಕೊಂಡು ಬರ್ತಾ ಇರ್ತಾರೆ ಯಾವುದೇ ಒಂದು ಪ್ರಕ್ರಿಯೆಗಳನ್ನ. ಮುಖ್ಯ ಅದನ್ನೇ ಹೇಳ್ತಾ ಇದ್ದಾರೆ ಸ್ವಾಮಿ. ನಾವ್ ಹೇಳ್ತಾರೆ ಏನು ಅಂತಂದ್ರೆ ಈ ಪ್ರಕ್ರಿಯೆಗಳು ಅವಾಗಿಂದ ಕೂಡ ನಡ್ಕೊಂಡು ಬರ್ತಾ ಇರ್ತಲ್ಲ, ಇದು ಕಾನೂನುಬದ್ಧವಾದ.
ಅದೇ ಅದರಲ್ಲಿ ಭಾಗಿಯಾಗಿದ್ರಾ?
ಹೌದು, ಎಲ್ಲ ಪಕ್ಷದವರು ಭಾಗಿಯಾಗಿದ್ದಾರೆ. ಎಸ್, ಎಲ್ಲ ಪಕ್ಷದವರು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇಲ್ಲ. ಈ ಒಂದು ಪ್ರಕ್ರಿಯೆಗಳು ಎಲ್ಲ ಮೂಡ ಪ್ರತಿಯೊಬ್ಬರು ಕೂಡ ಹೌದು, ನಾವು ಶುದ್ಧೀಕರಣ ಕೊಡದೆ ಪತ್ರಿಕಾಗೋಷ್ಠಿ ಕರೆದಿರೋದು 50-50 ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ನೀಡುವಂತ ನಿವೇಶನ ಅದು ಕಾನೂನುಬದ್ಧವಾಗಿದೆ ಮತ್ತು ಕ್ರಮಬದ್ಧವಾಗಿದೆ ಮತ್ತು ಪಾರದರ್ಶಕವಾಗಿದೆ.
ಒಂದ್ಸರಿ ಹಿಂಗೆ ಒಂದ್ಸರಿ ಹಿಂಗೆ. ನೀವು ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳಿ. ಒಂದ್ಸರಿ ಹಿಂಗೆ
ಇದರಲ್ಲಿ ಯಾವುದೇ ರೀತಿಯಾದಂತಹ ಅಕ್ರಮ ನಡೆದಿಲ್ಲ.
ಅಂತ ಮುಖ್ಯಮಂತ್ರಿ ಈಗ ಅಲ್ಲಲ್ಲ, ನಿನ್ನೆ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಿಂದ ದೊಡ್ಡವರು
ಈಗ ನಾವು ಇತ್ತು ಹೌದು, ನಿನ್ನೆಯಿಂದ ಈಗ ದಿನನಿತ್ಯ ಹೌದು, ನಿನ್ನೆ ಬೆಳಿಗ್ಗೆ ವಕ್ತಾರನಾಗಿ ನನಗೆ ಒಂದು ಮತ್ತೆ ಅಶೋಕ್ ಅವರ ಇವ್ರ ಬಗ್ಗೆ ಕೂಡ ತನಿಖೆ ನಡೆಸಬೇಕಂತ ಪತ್ರಿಕಾಗೋಷ್ಠಿ ಕರೆದಿರೋದು.
ಅಲ್ಲ. ನಿನ್ನೆ ಅವ್ರು ಹೇಳ
ಬರೀ ಮುಖ್ಯಮಂತ್ರಿಗಳ ಮಿಸಸ್ ಬಗ್ಗೆ ಮಾತ್ರ ಅಲ್ಲ, ಇವರು ಕೂಡ ಅಕ್ರಮ ಸಕ್ರಮದಲ್ಲಿ ಕೋಟ್ಯಾಂತರ ಅಕ್ರಮ ಸಕ್ರಮ ಪ್ರಕರಣದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದೆ.
ನೀವು ಅದನ್ನ ಹೈಲೈಟ್ ಮಾಡಿದ್ರೆ ಬರೀ ಮುಖ್ಯಮಂತ್ರಿ.
ಹಣವನ್ನ ಪಡ್ಕೊಂಡು ನಿವೇಶನದಾರರಿಂದ ಜಮೀನ್ದಾರರಿಂದ ಹಣವನ್ನ ಪಡ್ಕೊಂಡು ಅಕ್ರಮ ಸಕ್ರಮವನ್ನು ಮಾಡಿದರೆ ಇದರ ವಿರುದ್ಧವಾಗಿ ತನಿಖೆ ನಡೆಯಬೇಕು ಅಂತ ಕಾಂಗ್ರೆಸ್ ಪಕ್ಷದವರು ಒತ್ತಡ ಹಾಕಿದ್ದಕ್ಕೋಸ್ಕರ ಅವರ ವಿರುದ್ಧ ತನಿಖೆ ಮಾಡಬಾರದು ಅಂತ ಹೇಳಿ ತಡೆಯಾಜ್ಞೆ ತಂದಿದ್ದಾರೆ. ಯಾವ ಕಾರಣಕ್ಕೋಸ್ಕರ ತಡೆಯಾಜ್ಞೆ ತಂದ್ರಿ? ಅದು ಪಾರದರ್ಶಕವಾಗಿ ನ್ಯಾಯಾಲಯದಲ್ಲಿ ತನಿಖೆ ಆಗಬೇಕಾಯಿತು. ನೀವೇ ತಡೆಯಾಜ್ಞೆ ತಂದಿದ್ದೀರಾ? ಅಲ್ಲಿಗೆ ನೀವು ಕಳ್ಳರಾಗಿದ್ದೀರಾ, ನೀವು ಭೂಕಳ್ಳರಾಗಿದ್ದೀರಾ ನೀವು ಅಶೋಕ್ ಅವರೇ? ಆ ಕಾರಣಕ್ಕೋಸ್ಕರ ತಡೆ ತಂದಿದ್ರೆ ಅದರ ತನಿಖೆ ಆಗಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ನೀವು ರಾಜೀನಾಮೆ ಕೊಡಬೇಕೇ ವಿನ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ನೀವು ವಿರೋಧ ಪಕ್ಷ ಸ್ಥಾನಕ್ಕೆ ಅಕ್ರಮ ಸಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮೈಸೂರಿನಲ್ಲಿ ಮಂಜೇಗೌಡರವರು ಕೂಡ ಮತ್ತು ರಘು ಕೌಟಿಲ್ಯವರು ಪಡ್ಕೊಂಡಿರುವಂತಹ ನಿವೇಶನವೂ ಕೂಡ ಅದು ಇದೇ ರೀತಿಯಾದಂತಹ ಒಂದು ಬದಲಿ ನಿವೇಶನವನ್ನ ಅವರು ಮೊದಲು ಈ ಒಂದು ಸಿಸ್ಟಮ್ ನಡ್ಕೊಂಡು ಬರ್ತಿದೆ. ಒಂದು ದೊಡ್ಡ ದುರಂತ, ಒಂದು ಅನ್ಯಾಯ ಆಗ್ತಾ ಇದೆ ಮೂಡದಲ್ಲಿ. ಏನು ಅಂತ ಅಂತಂದ್ರೆ ಒಂದು ನಿವೇಶನಕ್ಕೆ ಅರ್ಜಿ ಸಲ್ಲಿಸ್ತಾರೆ, ಎಲ್ಲ ಒಂದ್ ಕಡೆ ನಿವೇಶನ ಕೊಡ್ತಾರೆ, ಅದು ಬೆಲೆ ಬಾಳುವಂತ ಸ್ಥಳವಾಗಿರೋದಿಲ್ಲ. ಇವ್ರು ಏನ್ ಮಾಡ್ತಾರೆ, ತದನಂತರ ತಮ್ಮ ಹೆಸರಿಗೆ ನಿವೇಶನ ಬಿಡುಗಡೆ ಆದ ನಂತರ ಇವ್ರು ಏನ್ ಮಾಡ್ತಾರೆ, ಎಲ್ಲಿ ಬೆಲೆ ಬಾಳುವ ಜಾಗಗಳಿರ್ತವೆ ಖಾಲಿ ನಿವೇಶನಗಳು ಹುಡುಕಿ ಅಲ್ಲಿಗೆ ವರ್ಗಾವಣೆ ಮಾಡಿಸಿಕೊಳ್ಳುವಂತ ದಂಧೆಗಳನ್ನ ನಡ್ಕೊಂಡು ಬರ್ತಾ ಇದ್ದಾರೆ. ಮಾನ್ಯ ರಘು ಕೌಟಿಲ್ಯ ಹಾಗೂ ಮಂಜೇಗೌಡರವರು. ಇವ್ರ ಬಗ್ಗೆ ಕೂಡ ಎಷ್ಟು ತನಿಖೆ, ಎಷ್ಟು ಸೈಟ್ಗಳ ಈ ರೀತಿ ಪಡ್ಕೊಂಡಿದ್ದಾರೆ, ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ನಾವು ಒತ್ತಡ ಹೇರ್ತಾ ಇದ್ದೀವಿ.
ಹಾಗಾದ್ರೆ
ಈಗ ಒಂದು ತಿಂಗಳು ಮೀಟಿಂಗ್
ಒಂದು ತಿಂಗಳು ಆಗಿಲ್ಲ ಅವ್ರು ಸರಿಯಾಗಿ ಒಂದು ಮೀಟಿಂಗ್ ನಡೆದಿದೆ. ಯಾಕಂದ್ರೆ ಅವ್ರ ನೇಮಕ ಆಗಿ ಚುನಾವಣೆಗಿಂತ ಮುಂಚೆ ನೀತಿ ಸಂಹಿತೆ ಜಾರಿ ಆಯಿತು. ಈಗ ಅವರು ಬಂದಿದ್ದಾರೆ. ಅವರ ಯಾವುದೇ ಅವರು ಈ ತರ ಆದಂತ ಗಂಭೀರ ಪ್ರಕರಣದ ಸಿಕ್ಕಾಕೊಂಡಿಲ್ಲ, ಅವರ ಪಾತ್ರ ಯಾವುದೂ ಇಲ್ಲ.
ನೋಡಿ, ಮೈಸೂರಲ್ಲಿ ಇವತ್ತು ಯಾರೇ ಏನೇ ಮಾಡಿದ್ರೆ ಎಲ್ಲ ಬಿಜೆಪಿ ಧುರೀಣರುಗಳೇ ಭೂಮಾಫಿಯಾಗಳು. ಯಾರಾದ್ರೂ ರಾಮನಾಥ್ ಸಿಂಗ್ ಇರ್ಬೋದು, ಎಸ್ ಎಲ್ ಸೋಮಶೇಖರ್ ಇರ್ಬೋದು, ಸಿದ್ದರಾಜ್ MLC ಇರ್ಬೋದು, ಇವರೆಲ್ಲರೂ ಸುಧಾ ಲ್ಯಾಂಡ್ ಮಾಫಿಯಾ ಮಾಡ್ಕೊಂಡೆ ರಾಜಕಾರಣಕ್ಕೆ ಎಂಟ್ರಿ ಆಗಿದ್ರು. ಮೊನ್ನೆ ವಿವೇಕಾನಂದ ಅಂತ MLC ಇದ್ರು, ಅವರು ಸುಧಾ ಲ್ಯಾಂಡ್ ಮಾಫಿಯಾದಿಂದಲೇ ಬಂದಿವರು. ಆಮೇಲೆ ಮಂಜೇಗೌಡರು. ಈಗ ಆರೋಪನ ಬಿಜೆಪಿ ಅಂಡ್ JDS ಮೈತ್ರಿ ಪಕ್ಷ ಅಂತ ಏನು ಚುನಾವಣೆ ಮಾಡ್ಕೊಂಡು ಎಂಪಿಲಿ ಹೋದ್ರು, ಅವ್ರುಗಳೇ ಆರೋಪ ಮಾಡ್ತಾ ಇದಾರೆ, ರಘು ಮೇಲೆ ಮಂಜೇಗೌಡರು, ಮಂಜೇಗೌಡರ ಮೇಲೆ ರಘು. ಅದಕ್ಕೆ ನಾವು ಈ ಮುಖ್ಯಮಂತ್ರಿಗಳಿಗೆ ಏನು ನಮ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋದೇನೆಂದ್ರೆ, ಈಗ ಮೂಡಾದಲ್ಲಿ ಏನ್ ನೀವು ಪಾರದರ್ಶಕವಾಗಿ ತನಿಖೆಗೆ ಆದೇಶಿಸಿದ್ದೀರಾ, ಅದೇ ರೀತಿ ಈಗ ರಘು ಅವರು ಮತ್ತೆ ಮಂಜೇಗೌಡರು ಬೇಕಾದ ಹಗರಣ ಇದೆ. ಪಾರ್ಕ್ ಜಾಗನೇ ತಗೊಂಡು ಸೈಟ್ ಮಾಡಿದ್ದಾರೆ, ಇನ್ ಕೆಲವು ಕಡೆ ಲೇಔಟ್ ಕಂಪ್ಲೀಟ್ ಮಾಡಿಲ್ಲ, ಸುಮಾರು ಜನಕ್ಕೆ ಮೋಸವನ್ನು ಮಾಡಿದ್ದಾರೆ. ಸೊ ಇವ್ರದ್ದು ಸುಧಾ ತನಿಖೆ ಮಾಡಿ ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮುಖ್ಯಮಂತ್ರಿಗಳು ನಾವು ತಪ್ಪು ಆಗಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಸೊ ಈಗ ಸರ್ಕಾರದಿಂದ ತನಿಖಾಧಿಕಾರಿ ನೇಮಕ ಆಗಿದ್ದಾರೆ. ತಪ್ಪೇನಾದ್ರು ಕಂಡು ಬಂತು ಅಂದ್ರೆ ನಾವು ಅದನ್ನ ಒಪ್ಕೊಂತೀವಿ, ನಾವೇನಾದ್ರೇನು ಸುಳ್ಳುಗಳಂತ ಹೇಳಲ್ಲ. ಈಗ ಅವ್ರು ಹೇಳಿದ್ದಾರೆ ತನಿಖೆ ಮಾಡಿ ಅಂತ ಆದೇಶ ಮಾಡಿದ್ದಾರೆ, ಮಾಡ್ತಾ ಇದ್ದೀವಿ. ಯಾಕೆ ಅಧಿಕಾರನ ಬದಲಾವಣೆ ಮಾಡೋ ಅನಿವಾರ್ಯ ಇತ್ತು ಅಂದ್ರೆ, ಅಲ್ಲೇ ಇದ್ದು ಅವ್ರ ಮೇಲೆ ಆರೋಪ ಬಂದಾಗ ಅವರು ತನಿಖೆಗೆ ಮಾಡಿದಾಗ ಅದು ಸರಿ ಹೋಗಲ್ಲ ಅನ್ನೋ ದೃಷ್ಟಿಯಿಂದ ಅವ್ರನ್ನ ಅಲ್ಲಿಂದ ವರ್ಗಾವಣೆ ಮಾಡಿದ್ದಾರೆ. ಅವರೊಬ್ಬರನ್ನೇ ಮಾಡಿಲ್ಲ, ಅದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಸಂಪತ್ ಇರ್ಬೋದು, ಮತ್ತೆ ಇಂಜಿನಿಯರ್ಸ್ ಇದ್ದಾರೆ, ಮತ್ತೆ ಸೆಕ್ರೆಟರಿ ಶೇಖರ್ ಅಂತಿದ್ದಾರೆ. ಒಂದು ನಾಲ್ಕೈದು ಜನ ಪ್ರಮುಖ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಪಾರದರ್ಶಕ ತನಿಖೆ ಮಾಡಕ್ಕೆ ಒಳ್ಳೆ ಆಯುಕ್ತರನ್ನ ಹಾಕಿದ್ದಾರೆ. ಸೊ ತನಿಖೆ ನಡೀತಾ ಇದೆ. ನಿನ್ನೆ ಮೊನ್ನೆಯಿಂದ ನೀವೇ ನೋಡಿದಿರ, ಮಾಧ್ಯಮಗಳೆಲ್ಲ ಬರ್ತಾ ಇದೆ. ಅಧಿಕಾರಿಗಳು ಸತತವಾಗಿ ಬೆಳಿಗ್ಗೆ ಬಂದ್ರೆ ಸಾಯಂಕಾಲ ತನಕ ಪ್ರತಿ ಮೂಡ ಕಡತಗಳಿರ್ಬೋದು, ವಿಚಾರಣೆಗಳಿರ್ಬೋದು ನಡೀತಾನೆ ಇದೆ. ಇನ್ನು ಯಾರ್ಯಾರು ಏನಾದ್ರು ಆರೋಪಗಳಿದ್ರೆ ಆ ತನಿಖೆ ಅಧಿಕಾರಿಗಳಿಗೆ ನಾವು ಕೊಡ್ಬೋದು. ಸಾರ್ವಜನಿಕರಿಗೆ ಎಲ್ಲರಿಗೂ ಮುಕ್ತ ಅವಕಾಶ ಇದೆ, ಹೋಗಿ ಏನಾದ್ರು ಹಗರಣಗಳಿದ್ರೆ ಕೊಡ್ಬೋದು ಅಂತೇಳಿ ನಾವು ಈ ಮುಖಾಂತರ, ಪತ್ರಿಕೆ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಸೊ ಈ
ಅವಧಿ ಅಂತಂದ್ರೆ ಈಗ ಒಂದು 6 ವರ್ಷ ಆಯ್ತು. 17-18ರಲ್ಲಿ ಅರ್ಜಿ ಸಲ್ಲಿಸಿರೋರಿಗೆ ನೀವು 1 ಎಕರೆ ಅಷ್ಟು ವಿಸ್ತೀರ್ಣದ ಜಾಗವನ್ನ, ನಿವೇಶನವನ್ನ ನೀವು ಕೊಡ್ತೀರಲ್ಲ, ಆಗ್ಲಿ CSNT ಆಗಲಿ, ಅದೇ ರೀತಿ ಅದಕ್ಕಿಂತ ಸೀನಿಯಾರಿಟಿ ಇರೋರು ಸುಮಾರು ಈಗ SC ಜನಾಂಗದವ್ರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಇವರೆಲ್ಲರೂ ಕೂಡ ಶೈಕ್ಷಣಿಕ ಉದ್ದೇಶಕ್ಕಾಗಿ, ಸಾಮಾಜಿಕ ಅಭಿವೃದ್ಧಿಯ ಉದ್ದೇಶಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ.
CSNT
ಅವ್ರಿಗೆ ನೀವೇನಾದ್ರು ಮಂಜೂರು ಮಾಡಿದ್ದೀರಾ ಇದುವರೆಗೆ ಕೂಡ?
ಅರ್ಜಿ ಸಲ್ಲಿಸ್ಬಿಟ್ಟು ಬಂದು.